ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕುಕನೂರು ತಾಲೂಕಿನ ಇಟಗಿ ಗ್ರಾಮದ ಐತಿಹಾಸಿಕ ಸ್ಥಳವನ್ನ ನೋಡ್ಲಿಕ್ಕೆ ಬಂದಿದ್ದೀವಿ. ಬನ್ನಿ ನೋಡೋಣ.
ಇದು ಇಟಗಿಯ ಮಹಾದೇವ ದೇವಾಲಯ. ಈ ದೇವಾಲಯವನ್ನು ಕ್ರಿಸ್ತಶಕ ಸಾವಿರದ ಒಂದು ನೂರ ಹನ್ನೆರಡರಲ್ಲಿ ಕಲ್ಯಾಣ ಚಾಲುಕ್ಯರ ದೊರೆ ಆರನೇ ವಿಕ್ರಮಾದಿತ್ಯನ ದಂಡನಾಯಕನಾದಂತಹ ಮಹಾದೇವನು ಈ ದೇವಾಲಯವನ್ನು ಯುದ್ಧದಲ್ಲಿ ಗೆದ್ದಿದ್ದರ ಪ್ರತೀಕವಾಗಿ ಶಿವನಿಗರ್ಪಣೆ ಮಾಡಿ ನಿರ್ಮಾಣ ಮಾಡಿದ್ದಾನೆ ಅಂತ ಹೇಳಲಾಗುತ್ತದೆ. ಈ ದೇವಾಲಯವನ್ನು ಅಣ್ಣಿಗೇರಿಯಲ್ಲಿರುವಂತಹ ಅಮೃತೇಶ್ವರ ದೇವಾಲಯವನ್ನು ಮಾದರಿಯನ್ನಾಗಿ ಇಟ್ಕೊಂಡು ದೇವಾಲಯವನ್ನು ನಿರ್ಮಿಸಲಾಗಿದೆ ಅಂತ ಹೇಳಲಾಗುತ್ತದೆ. ಇದು ದೇವಾಲಯದ ಒಳಗಿನ ಗರ್ಭಗುಡಿ, ನೀವಿದನ್ನು ನೋಡಬಹುದು. ದೇವಾಲಯದ ಕಂಬಗಳ ಮೇಲೆ, ಗೋಡೆಗಳ ಮೇಲೆ ಮತ್ತು ಮೇಲ್ಛಾವಣಿಯ ಮೇಲೆ ವಿಶಿಷ್ಟವಾದಂಥ ಕೆತ್ತನೆಗಳನ್ನು ಮತ್ತು ಉಬ್ಬು ಶಿಲ್ಪಗಳನ್ನು ಕಾಣಬಹುದು. ಹಾಗೆ ನಮ್ಮ ನೆಲದ ಪರಂಪರೆ, ಎಲ್ಲಿ ಶಿವನಿರುತ್ತಾನೋ ಅಲ್ಲಿ ನಂದಿ ಇರುತ್ತಾನೆ. ಹಾಗೆಯೇ ಮಹಾದೇವ ದೇವಾಲಯದ ಮಹಾದೇವನ ಮುಂದೆ ನಂದಿ ಯಥಾವತ್ ವಿರಾಜಮಾನನಾಗಿದ್ದಾನೆ. ಹಾಗೆಯೇ ನಂದಿಯ ಮುಖ ನಾಶವಾಗಿದೆ. ದೇವಾಲಯದ ಉತ್ತರ ಮತ್ತು ದಕ್ಷಿಣಕ್ಕೆ ಎರಡು ದೇವಾಲಯಗಳಿವೆ. ಅವು ದಂಡನಾಯಕ ಮಹಾದೇವನ ಪೋಷಕರಾದಂತಹ ಮೂರ್ತಿನಾರಾಯಣ ಮತ್ತು ಚಂದ್ರಲೇಶ್ವರಿಗೆ ಸಮರ್ಪಿತವಾಗಿವೆ ಎಂದು ಹೇಳಲಾಗುತ್ತದೆ. ಇದು ಕ್ರಿಸ್ತಶಕ ಸಾವಿರದ ಒಂದು ನೂರ ಹನ್ನೆರಡರಲ್ಲಿ ರಚಿಸಲಾದಂಥ ಶಾಸನ. ಈ ಶಾಸನದಲ್ಲಿ ಹೇಳುವಂತೆ ಇಟಗಿಯನ್ನು ದೇವಾಲಯಗಳ ಚಕ್ರವರ್ತಿ ಅಂತ ಈ ಶಾಸನದಲ್ಲಿ ಹೇಳಲಾಗಿದೆ.
ಈ ಪ್ರತಿಮೆ ಮಹಾದೇವ ದೇವಾಲಯದ ಹಿಂದ್ಗಡೆ ಇರುವಂತ, ಅಂದ್ರೆ ಹುಲ್ಲುಗಾವಲಿನಲ್ಲಿರುವಂತಹ ವಿರೂಪಗೊಂಡಿರುವಂತಹ ಬ್ರಹ್ಮನ ಪ್ರತಿಮೆ ಈ ಪ್ರತಿಮೆ ಆಗಿರುತ್ತೆ. ಮಹಾದೇವ ದೇವಾಲಯದ ಸುತ್ತ ಆ, ಶಿವಲಿಂಗಗಳನ್ನ ಹೊಂದಿರುವಂತಹ ಚಿಕ್ಕ ಚಿಕ್ಕ ದೇವಾಲಯಗಳಿದಾವೆ. ಅವು ಸುಮಾರು ಹದಿಮೂರು ದೇವಾಲಯಗಳನ್ನ ನಾವಿಲ್ಲಿ ಕಾಣಬಹುದು, ನೀವು ನೋಡಬಹುದು.
ದೇವಾಲಯವನ್ನು ಸುತ್ತುವರೆದಿರುವಂತಹ ಹದಿಮೂರು ಶಿವಲಿಂಗಗಳ ದೇವಾಲಯಗಳಲ್ಲಿ ಕೆಲ ದೇವಾಲಯಗಳು ನಾಶಗೊಂಡಿವೆ. ಇದು ದೇವಾಲಯದ ಹಿಂದಿನ ಭಾಗ, ಅಂದರೆ ದೇವಾಲಯದ ಹಿಂದುಗಡೆ ಇರುವಂತಹ ಪುಷ್ಕರಣಿ. ಪ್ರತಿನಿತ್ಯ ಮಹಾದೇವನ ಪೂಜಾ ಕೈಂಕರ್ಯ ಈ ಪವಿತ್ರ ಜಲದಿಂದಲೇ ನೆರವೇರುತ್ತದೆ ಅಂತ ಅಲ್ಲಿನ ಭಕ್ತರು ಹೇಳುತ್ತಾರೆ.
ಇಟಗಿಯು ತನ್ನ ಕಲಾಕೃತಿಯಿಂದ, ಶಿಲ್ಪಕಲೆ ಮತ್ತು ಕೆತ್ತನೆಗಳಿಂದ ದೇವಾಲಯಗಳ ತೊಟ್ಟಿಲು ಅಂತ ಕರೆಸಿಕೊಂಡಿದೆ. ಕಲಾ ಇತಿಹಾಸಕಾರ ಹೆನ್ರಿ ಕೂಸೆನ್ಸ್ ರವರು ಹೇಳುವಂತೆ ಈ ಸ್ಮಾರಕವನ್ನು ಹಳೆಬೀಡು ನಂತರದಲ್ಲಿ ಕನ್ನಡ ದೇಶದಲ್ಲಿ ಅತ್ಯುತ್ತಮ ಎಂದು ಕರೆದಿದ್ದಾರೆ. ಆತ್ಮೀಯರೇ, ಹೃದಯಾಂತರಾಳವನ್ನು ಕಲಕುವ, ಈ ನೆಲದ ಶ್ರೀಮಂತಿಕೆಯನ್ನು ಎತ್ತಿ ಹಿಡಿಯುವ, ಇಲ್ಲಿನ ವೈಭೋಗಕ್ಕೆ ಮೆರುಗು ತರುವ ಅದೆಷ್ಟೋ ಐತಿಹ್ಯದ ಕುರುಹುಗಳು ನಮ್ಮ ಸುತ್ತಮುತ್ತಲಿವೆ. ಅದರಲ್ಲಿ ಇಟಗಿ ಕೂಡ ಒಂದು. ಸಾಧ್ಯವಾದರೆ ನೀವು ಕೂಡ ಈ ದೇವಾಲಯವನ್ನು ಒಮ್ಮೆ ಭೇಟಿ ಕೊಡಿ. ಧನ್ಯವಾದಗಳು.